anant ambani ಅವರು ಇತ್ತೀಚೆಗಷ್ಟೇ ಸಾಕಷ್ಟು ಸುದ್ದಿಯಲ್ಲಿದ್ರು. ಇದಕ್ಕೆ ಕಾರಣ ಅವರು ನಿರ್ಮಿಸಿದಂತಹ ಪಾರುಗಾಣಿಕಾ ಕೇಂದ್ರ ಅಥವಾ ಪಾರುಗಾಣಿಕಾ ಸಂಸ್ಥೆ ಅನ್ಬಹುದು. ಇನ್ನು ಇವರು ವಿಶೇಷವಾಗಿ ಕಾಡು ಪ್ರಾಣಿಗಳಿಗೆ, ಗಾಯಗೊಂಡಂತಹ ಕಾಡು ಪ್ರಾಣಿಗಳಿಗಾಗಿರ್ಬೋದು ಅಥವಾ ಸ್ಪೆಸಿಫಿಕ್ ಆಗಿ ಆನೆಗಳಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸೋದಿಕ್ಕೆ ಅಂತಾನೆ ಈ ಒಂದು ಪಾರಿಗಾಣಿಕಾ ಕೇಂದ್ರವನ್ನ ಅವರು ನಿರ್ಮಿಸಿದ್ರು. ಇದೀಗ ಈ ವಿಚಾರದಿಂದಾಗಿ ಸಾಕಷ್ಟು ಸುದ್ದಿಯಲ್ಲಿದ್ರು. ವಿಶ್ವ ದರ್ಜೆಯ ಸ್ಪೆಷಲ್ ಟ್ರೀಟ್ಮೆಂಟ್ ಅಥವಾ ರಾಯಲ್ ಟ್ರೀಟ್ಮೆಂಟ್ ಅಲ್ಲಿಯ ಆನೆಗಳಿಗೆ ಸಿಗ್ತಾ ಇದೆಯಂತೆ. ಇನ್ನು ಈ ಒಂದು ವಿಚಾರವನ್ನ ಬಹಿರಂಗ ಪಡಿಸ್ತಾ ಇದ್ದಂತೆ ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಪರ ಮತ್ತು ವಿರೋಧವಾಗಿ ಮಾತುಗಳನ್ನ ಆಡಿದ್ರು. ಆದ್ರೂ ಕೂಡ ಅವನ್ನೆಲ್ಲ ಲೆಕ್ಕಿಸದೆ ಇದೀಗ ಅವರು ತಮ್ಮ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನು ಇವರು ನಿರ್ಮಿಸಿದಂತಹ ಈ ಒಂದು ಪಾರುಗಾಣಿಕಾ ಕೇಂದ್ರ ಜಾಮ್ನಗರದ ವಾಂತಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಕೇಂದ್ರದಿಂದ ಸಾಕಷ್ಟು ಪ್ರಾಣಿಗಳಿಗೆ ಸಹಾಯ ಆಗ್ತಾ ಇದೆ. ಶ್ರೀಮಂತ ಉದ್ಯಮಿಯಾದಂತಹ mukesh ambani ಮತ್ತು ನೀತು ಅಂಬಾನಿ ಅವರ ಪುತ್ರ anant ambani ಮಾಡಿದಂತಹ ಈ ಕಾರ್ಯಕ್ಕೆ ಶ್ಲಾಘನೆಗಳು ಕೂಡ ವ್ಯಕ್ತವಾಗ್ತಾ ಇದೆ.